ನಮ್ಮ ಜನವಾಣಿ Kannada YouTube news ಚಾನಲ್ಗೆ ಸ್ವಾಗತ. ನೀವು ನೋಡ್ತಾ ಇದ್ದೀರಿ ನಮ್ಮ ಜನವಾಣಿ Kannada YouTube news channel. ಇಲ್ಲಿವರೆಗೂ ಚಾನಲ್ ಯಾರಾದರೂ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕಾನ್ ಒತ್ತುವುದನ್ನು ತಪ್ಪದೇ ಮರೆಯಬೇಡಿ. ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡೋದ್ರ ಮೂಲಕ ಪ್ರತಿದಿನ ಹೊಸ ಹೊಸ ವಿಡಿಯೋಗಳನ್ನು ತಾವು ನೋಡ್ಬೋದು. ಕಾರಣ ಏನಂದರೆ ತಮಗೆ ಎಚ್ಚರಿಕೆ ಗಂಟೆ ಕೊಡ್ತದೆ, ಅಂದರೆ ಹಾಕಿದ ವಿಡಿಯೋದ ನೋಟಿಫಿಕೇಷನ್ ಬರ್ತದೆ. ತಾವು ವಿಡಿಯೋಗಳನ್ನು ನೋಡಿ ವರದಿಯನ್ನು ತಿಳಿದುಕೊಳ್ಬೋದು. ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ತರಬೇತಿ ಕಾರ್ಯಕ್ರಮ. ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಹಳೇ ಕನಕಪುರ ಗ್ರಾಮದಲ್ಲಿ ದಿನಾಂಕ ಇಪ್ಪತ್ತೊಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಶನಿವಾರ ಆ, ಮುಕುಂದ semi special steel limited Koppal ಹಾಗೂ ಮಹಿಳಾ ಪರಿಸರ ಅಭಿವೃದ್ಧಿ ಸಂಸ್ಥೆ ಕೊಪ್ಪಳ ಸಹಯೋಗದಲ್ಲಿ ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ತರಬೇತಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ತರಬೇತಿ ಕಾರ್ಯಕ್ರಮವನ್ನು ಉದ್ಘಾಟಿಸಿ Mukunda Sumi Special Steel Limited C S R ಮುಖ್ಯಸ್ಥರಾದ ಶ್ರೀ ಮಾರುತಿ ವೈ ಕಾರ್ಯಕ್ರಮ ಉದ್ಘಾಟಿಸಿ, ಮಹಿಳೆಯರು, ಹಿರಿಯರು, ನಾಗರಿಕರಿಗೆ ನಮ್ಮ ಸಂಸ್ಥೆಯ ಕಡೆಯಿಂದ ಎಲ್ಲ ರೀತಿಯ ಕಾರ್ಯಕ್ರಮಗಳನ್ನು ಆಯೋಜಿಸಿ ಅನುಕೂಲ ಮಾಡಿಕೊಡಲಾಗುವುದು ಮತ್ತು ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳ ಮೂಲಕ ವೇಡ್ಸ್ ಸಂಸ್ಥೆಯ ಸಹಾಯ ಸಹಕಾರದೊಂದಿಗೆ ವಿವಿಧ ರೀತಿಯ ಕೌಶಲ್ಯ ಆಧಾರಿತ ಚಟುವಟಿಕೆಗಳ ಕುರಿತು ಸಿ ಎಸ್ ಆರ್ ಪ್ರೋಗ್ರಾಂ ಮೂಲಕ ಆರ್ಥಿಕವಾಗಿ ಬೆಳವಣಿಗೆ ಹೊಂದಲು ಸಹಕಾರ ನೀಡುತ್ತಿದೆ. ಮುಂದಿನ ದಿನಗಳಲ್ಲಿ ಗ್ರಾಮೀಣ ಭಾಗದ ಹಳ್ಳಿಗಳಲ್ಲಿ ಸಮೀಕ್ಷೆ ಮಾಡುವ ಮೂಲಕ ಅವಶ್ಯವಿರುವ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ, ಧಾರ್ಮಿಕ, ಆರೋಗ್ಯ ತಪಾಸಣೆ, ಜೀವನ ಕೌಶಲ್ಯ ತರಬೇತಿ ಕಾರ್ಯಕ್ರಮಗಳನ್ನು, ಅನುಕೂಲತೆಗಳನ್ನು ಸಿ ಎಸ್ ಆರ್ ಫಂಡ್ ಮುಖಾಂತರ ಮಾಡಿಕೊಡಲಾಗುತ್ತದೆ. ತಾವೆಲ್ಲರೂ ಇದರ ಪ್ರಯೋಜನವನ್ನು ಪಡೆದು ಉತ್ತಮವಾದ ಬದುಕನ್ನು ರೂಪಿಸಿಕೊಳ್ಳಬೇಕು ಎಂದು ತಿಳಿಸಿದರು. ನಂತರದಲ್ಲಿ ತಾಲೂಕಾ ಪಂಚಾಯಿತಿಯ ತಾಲೂಕಾ ಸಂಪನ್ಮೂಲ ವ್ಯಕ್ತಿಗಳಾದ ಶ್ರೀ ಎಸ್ ಎಚ್ ಹೊನ್ಮುಂಚಿ ಮಾತನಾಡಿ, ಸ್ವಸಹಾಯ ಸಂಘಗಳ ಮುಖ್ಯ ಮಹಿಳೆಯರಿಗೆ ಆರ್ಥಿಕವಾಗಿ ಸ್ವಾವಲಂಬಿಗಳ ಜೀವನ ನಡೆಸಬಹುದು. ಸ್ವಸಹಾಯ ಸಂಘ ಮುಖಾಂತರ ವಿವಿಧ ರೀತಿಯ ವೃತ್ತಿ ಆಧಾರಿತ ಚಟುವಟಿಕೆಗಳ ಮೂಲಕ ಇಂದಿನ ಸಮಾಜದಲ್ಲಿ ಮಹಿಳೆಯರು ಆರ್ಥಿಕವಾಗಿ ಸಬಲರಾಗಲು ರಾಗುತ್ತಾರೆ. ಅವರಂತೆ ಗ್ರಾಮೀಣ ಭಾಗದ ನೀವೆಲ್ಲರೂ ಇಂತಹ ವಿಶಿಷ್ಟ ಕಾರ್ಯಕ್ರಮಗಳ ಬ ಕಾರ್ಯಕ್ರಮಗಳಲ್ಲಿ ಭಾಗವಹಿಸುವ ಮುಖಾಂತರ ತರಬೇತಿ ಪಡೆದು ತಾವು ಕೂಡ ಸಮಾಜದಲ್ಲಿ ಎಲ್ಲರಂತೆ ಆರ್ಥಿಕವಾಗಿ ಬೆಳೆಯಬೇಕು. ಸಿ ಎಸ್ ಆರ್ ಕಾರ್ಯಕ್ರಮ ಮೂಲಕ ವೇಡ್ಸ್ ಸಂಸ್ಥೆಯವರು ಮಹಿಳೆಯರಿಗೆ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ತರಬೇತಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಈ ತರಬೇತಿ ಕಾರ್ಯಕ್ರಮದ ಯಶಸ್ವಿಗೆ ತಾವೆಲ್ಲರೂ ಜವಾಬ್ದಾರರಾಗಿ ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಸ್ವಸಹಾಯ ಸಂಘದ ಮಹತ್ವ, ಲಾಭದ ಕುರಿತು, ಬೆಳವಣಿಗೆ ಹಂತದ ಕುರಿತು ವಿವರವಾಗಿ ತಿಳಿಸಿದರು. ನಂತರದಲ್ಲಿ ತಾಲೂಕಾ ಸಂಪನ್ಮೂಲ ವ್ಯಕ್ತಿಯಾದ ಶ್ರೀಮತಿ ಅಕ್ಕಮ್ಮ ಮಾತನಾಡಿ, ರೊಟ್ಟಿ ವ್ಯಾಪಾರ, ಹೈನುಗಾರಿಕೆ, ಕೃಷಿ ಚಟುವಟಿಕೆ, ಕರಕುಶಲ ಚಟುವಟಿಕೆ, ಆದಾಯ ಉತ್ಪನ್ನ ಚಟುವಟಿಕೆ ವಿವಿಧ ಮೂಲಗಳ ಕುರಿತು ಉದಾಹರಣೆ ಸಹಿತ ಮಹಿಳೆಯರಿಗೆ ಆರ್ಥಿಕವಾಗಿ ಸಬಲ್ ಸಬಲರಾಗಬಹುದು. ತಾವೆಲ್ಲರೂ ವಿಶಿಷ್ಟ ರೀತಿಯ ಕರಕೌಶಲ್ಯ ತರಬೇತಿಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸುವ ಮೂಲಕ ತಾವೆಲ್ಲರೂ ಉತ್ತಮವಾದ ಜೀವನವನ್ನು ರೂಪಿಸಿಕೊಳ್ಳಬಹುದು. ಇಂಥ ಹಲವಾರು ಸಂಸ್ಥೆಗಳ ಮೂಲಕ ಗ್ರಾಮೀಣ ಭಾಗದಲ್ಲಿ ಆರ್ಥಿಕವಾಗಿ ಮುಂದೆ ಬರಲು ಅನುಕೂಲಗಳು ಬಂದಿದೆ. ಇದರಿಂದ ಪ್ರಯೋಜನವನ್ನು ತಾವೆಲ್ಲರೂ ಪಡೆದುಕೊಳ್ಳಬೇಕು. ಸಂಪನ್ಮೂಲ ವ್ಯಕ್ತಿಗಳಾದ ವೀರೇಶ್ ಹಾಲ್ಗುಂಡಿ ಮಾತನಾಡಿ, ಗ್ರಾಮೀಣ ಭಾಗದ ಮಹಿಳೆಯರು ಇವತ್ತು ಎಲ್ಲ ರಂಗ ಎಲ್ಲ ರಂಗದಲ್ಲಿ ಮುಂದುವರಿಯುತ್ತಿದ್ದಾರೆ. ಬದಲಾವಣೆಯೊಂದಿಗೆ ಜೀವನವನ್ನು ಸಾಗಿಸಿದ್ದಾರೆ. ಆರ್ಥಿಕವಾಗಿ ತಾವೆಲ್ಲರೂ ಸಬಲರಾಗಬಹುದು. ಸಣ್ಣ ಪುಟ್ಟ ಗುಡಿ ಕೈಗಾರಿಕೆಗಳ ಮೂಲಕ ಚಟುವಟಿಕೆಗಳನ್ನು ದಿನನಿತ್ಯದ ಜೀವನದೊಂದಿಗೆ ಅಳವಡಿಸಿಕೊಂಡು ಮುಂದುವರೆದರೆ ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಬಹುದು. ಸರ್ಕಾರ, ಸಂಘ ಸಂಸ್ಥೆಗಳು, ಸ್ವಸಹಾಯ ಸಂಘಗಳ ಮುಖಾಂತರ ವಿವಿಧ ರೀತಿಯ ಕ್ರಿಯಾಶೀಲ ಆದಾಯ ಉತ್ಪನ್ನ ಚಟುವಟಿಕೆಗಳ ಕುರಿತು ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮ ಏರ್ಪಡಿಸಿ ಮಹಿಳೆಯರ ಆರ್ಥಿಕ ಬದುಕಿಗೆ ಆಸರೆಯಾಗಿದೆ. ವೆಡ್ಸ್ ಸಂಸ್ಥೆ ಮೂಲಕ ಆಯ್ದ ಗ್ರಾಮಗಳಲ್ಲಿ ಆದಾಯ ಉತ್ಪನ್ನ ಚಟುವಟಿಕೆಗಳ ತರಬೇತಿ ಕಾರ್ಯಕ್ರಮ ಹಮ್ಮಿಕೊಳ್ಳುವ ಮೂಲಕ ಗ್ರಾಮೀಣ ಭಾಗದ ಜನರ ಬದುಕಿಗೆ ಪೂರಕವಾದ ವಾತಾವರಣವನ್ನು ರೂಪಿಸಲು ಮುಂದಾಗಿದೆ. ಸ್ಥಳೀಯ ಸಂಪನ್ಮೂಲ ಬಳಸಿಕೊಂಡು ಆರ್ಥಿಕವಾಗಿ ಬೆಳವಣಿಗೆ ಹೊಂದಲು ದಾರಿದೀಪ ಮಾಡುತ್ತಿದೆ. ತಾವೆಲ್ಲರೂ ಇದರ ಸದುಪಯೋಗ ಪಡೆದುಕೊಂಡು ಉತ್ತಮವಾದ ಜೀವನವನ್ನು ಸಾಗಿಸಬೇಕು ಎಂದು ಮಾತನಾಡಿದರು. ಚ ವಿವಿಧ ಚಟುವಟಿಕೆಗಳಾದ ಕೋಳಿ ಸಾಗಾಣಿಕೆ, ಕುರಿ ಸಾಗಾಣಿಕೆ, ಹೈನುಗಾರಿಕೆ, ಹೊಲಿಗೆ ತರಬೇತಿ, ಜೂಟ್ ಬ್ಯಾಗ್, ರೊಟ್ಟಿ ವ್ಯಾಪಾರ, ಶಾವಿಗೆ ವ್ಯಾಪಾರ, ಕಿರಾಣಿ ಪಾನ್ ಶಾಪ್, ಚಟ್ನಿ ಪುಡಿ, ಹೋಳಿಗೆ ಇನ್ನಿತರ ಶುಚಿತ್ವ ಹಾಗೂ ರುಚಿಕರ ಆಹಾರ ಉತ್ಪನ್ನಗಳ ತಯಾರಿಕೆ ಹಾಗೂ ಮಾರಾಟ ಮಾಡುವ ಮೂಲಕ ಆರ್ಥಿಕವಾಗಿ ಬೆಳವಣಿಗೆ ಹೊಂದಬಹುದು. ಇಂಥ ವಿಶಿಷ್ಟ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳಬೇಕು. ಈ ಸಂದರ್ಭದಲ್ಲಿ ಕಾರ್ಯಕ್ರಮದ ಉದ್ಘಾಟಕರಾಗಿ ಸಿ ಎಸ್ ಆರ್ ಮುಖ್ಯಸ್ಥರಾದ ಭಾರತಿ ವೈ, ಮುಖ್ಯ ಅತಿಥಿಗಳಾಗಿ ತಾಲೂಕಾ ಸಂಪನ್ಮೂಲ ವ್ಯಕ್ತಿಗಳಾದ ಸಿ ಎಚ್ ಹೊನ್ ಹೊನ್ಮುಂಚಿ, ಶ್ರೀಮತಿ ಅಕ್ಕಮಹಾದೇವಿ, ಶ್ರೀ ವೀರೇಶ್ ಹಾಲ್ಗುಂಡಿ, ಗ್ರಾಮೀಣ ಪ್ರವೃತ್ತಿ ಕಾರ್ಯಕರ್ತರಾದ ಲಿಂಗಮ್ಮ ಕುರಿ ಮತ್ತು ಸಿದ್ಧಲಿಂಗಮ್ಮ ಹಾಲ್ಗುಂಡಿ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಸುಮಿತ್ರಾ ಕೋಮ್ ಕೋಮಲಾಪುರ್, ಮಹಿಳಾ ಸಂಘದ ಕಾರ್ಯದರ್ಶಿಯಾದ ಮೀನಾಕ್ಷಿ ಗುಡಿಸಲು ಮನೆ, ವೇಡ್ಸ್ ಸಂಸ್ಥೆಯ ಶ್ರೀ ನಾಗರಾಜ್ ಉಪಸ್ಥಿತರಿದ್ದರು.
ಇದು ತಿಂದ್ರ ಆರೋಗ್ಯಕ್ಕೆ ಎಷ್ಟು ಅನುಕೂಲ ಐತಿ ಅಂತ ಏನು ಆಗಲ್ಲ, ಸೈಡ್ ಎಫೆಕ್ಟ್ ಇಲ್ಲ, ಗಿರಾಕಿ ಕೇಳಿದ್ವಿ, ಗೋಧಿ ಹಿಟ್ಟಿನ ಮಾಡಿವಿ, ಮೈದಾ ಬಳಸಿಲ್ಲ, ಏನಿಲ್ಲ, ಈ ತರ ಎಲ್ಲ ಐಟಮ್ ಇದ್ರೆ ಶಾವಿಗೆ ಇಲ್ಲ ನೋಡ, ಹಳೆ ಕನಕಾಂಬರ ಎಲ್ಲೈತೆ ಅಂತ ನೋಡ್ಬೇಕು. ಹಿಂಗೆ ಪ್ರತಿಯೊಂದು ಐಟಮ್ಗಳನ್ನ ನಿಮ್ಮ ಹತ್ರ ಸಾಕಷ್ಟು ಸ್ಕಿಲ್ ಐತಿ. ಎಲ್ಲರೂ ಇಲ್ಲಿ ಕುಂತಾರ ಅನುಭವಸ್ಥರು ಅದಿರಿ, ಹಳೆ ಮಂದಿ ಅದಿರಲ್ಲ ಇವರು ಸಜ್ಜಿ ಕಡುಬು ನಿಮ್
ಐವತ್ತಕ್ಕೂ ಹೆಚ್ಚು ಮಹಿಳೆಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ವರದಿಯನ್ನು ವೀರೇಶ್ ಹಾಲ್ಗುಂಡಿ, ಕೊಪ್ಪಳ ಜಿಲ್ಲೆಯವರು ನಮ್ಮ ಜನವಾಣಿ Kannada YouTube news channel ಜೊತೆಗೆ ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು. ರೈಟ್.
ಈಗಿನ ಮಂದಿಗೆ ಗೊತ್ತೇ ಇಲ್ಲ. ಇವೆಲ್ಲಾನು ಕೂಡ ನಾವೇನ್ ಹಳೆ ಉತ್ಪನ್ನಗಳಿದ್ವಲ್ಲ ಅದನ್ನ ಸರಿಯಾಗಿ ಮಾಡಿ ತೋರಿಸಿ ಅವುಗಳನ್ನ ಮಾರಾಟ ಮಾಡೋದ್ರಿಂದ ಅಂದ್ರೆ ಅದು ಎಷ್ಟು ಹೆಲ್ತಿಗೆ ಒಳ್ಳೇದೈತಂದ್ರೆ ಅವ್ರು ನೀರ್ನಾಗೆ ಕುದಿಸ್ತಾರ, ರವದಿ ಹಿಟ್ಟು ಅದನ್ನ.
ಡಾಕ್ಟ್ರು ಬರ್ತಾರೆ, ಲೋನ್ ಆಗಿರೋದು ಇಪ್ಪತ್ತೈದು ಸಾವಿರ. ಬ್ಯಾಂಕ್ ಮ್ಯಾನೇಜರ್ ಬರ್ತಾನೆ, ಎತ್ತು ಅವ್ರು ಹೊಡ್ಕೊಂಬರ್ತೀನಿ, ಬಂಡಿ ಇವ್ರು ಹೊಡ್ಕೊಂಬರ್ತೀನಿ, ನಾನು ನಿಂದಿರ್ತೀನಿ, ಡಾಕ್ಟ್ರು ಸರ್ಟಿಫಿಕೇಟ್ ಮಾಡ್ತಾರೆ, ಆಕ ಎತ್ತ ಸರಿ ಅದಾವ ಅಂತೇಳಿ. ಈಗ ಇವ್ರಿಗೆ ಐದು ಸಾವಿರ, ಇವ್ರಿಗೆ ಐದು ಸಾವಿರ, ನನಗೆ ಐದು ಸಾವಿರ, ಅವ್ರಿಗೆ ಐದು ಸಾವಿರ, ಟೋಟ್ಲಿ ಸಾಲ ಯಾರ ಹೆಸ್ರಲ್ಲಿ ಬಿತ್ತು? ನನ್ನ ಹೆಸ್ರಲ್ಲಿ ಬಿತ್ತು, ಹೌದಲ್ವಾ? ನೋಡಿ ಎತ್ ಮತ್ತೆ ಅವ್ರ ಎತ್ತು ಸಂಘದಲ್ಲಿ ಇರಲೇಬೇಕು. ಸಂಘದಲ್ಲಿ ಇಲ್ಲ ಅಂತಂದ್ರೆ ಆ ಮಹಿಳೆ ಏನಪ್ಪ ಅಂದ್ರೆ ಕೌಟುಂಬಿಕ ಸಮಸ್ಯೆಗಳಾಗಿರ್ಬೋದು, ಅಥವಾ ಅಲ್ಲಿರ್ತಕ್ಕಂಥ ಶಿಕ್ಷಣದ ಬಗ್ಗೆ ಆಗಿರ್ಬೋದು, ಆರೋಗ್ಯದ ಬಗ್ಗೆ ಆಗಿರ್ಬೋದು, ಅಥವಾ ಏನೇ ಸಮಸ್ಯೆಗಳು ಬಂದಾಗ ನಾಲ್ಕಾರು ಮಹಿಳೆಯರ ಜೊತೆಗೆ ಸಮಸ್ಯೆಗಳನ್ನ ಹಂಚಿಕೊಳ್ತಾಳೆ. ಒಂದ್ ವೇಳೆ ಏನಾದ್ರೂ ಸಂಘದಾಗಿಲ್ಲ ಅಂದ್ರೆ ಆಯಮ್ಮಗೆ ಏನೂ ಗೊತ್ತಾಗಲ್ಲ. ಏಯ್ ಯಾರವ್ರ ಏ ಇಟ್ಕರ ಹಾ ಯಾರು ಮಾತಾಡ್ಬೇಡ್ರಿ. ಈಗ ಈ ರೀತಿ ಮಾಡಿ, ಹಾ ಈ ರೀತಿ ಮಾಡಿ, ಈ ರೀತಿ ಈ ರೀತಿ ಮಾಡಿ, ಮಾಡಿ ನೀನು ಮಾಡ್ಬೇವ. ಈ ರೀತಿ ಈ ರೀತಿ ಈ ರೀತಿ ಈ ರೀತಿ ಮಾಡ್ರಿ ಎಲ್ಲರೂ. ನಾ ಹೇಳ್ದಂಗೆ ಮಾಡ್ಬೇಕು, ನಾ ಮಾಡ್ದಂಗೆ ಮಾಡಬಾರ್ದು. ಎಲ್ಲರೂ ಗದ್ದದ ಮೇಲೆ ಕೈ ಇಟ್ಕೊಳ್ರಿ. ನೋಡಿ, ಗದ್ದ ಅಂದ್ರೆ ಇದನ್ನ ಇದನ್ನ ನೀವಿಲ್ಲ ಅಂತ ಅರ್ಥ. ನಾನು ಅದಕ್ಕೆ ಹೇಳಿದೆ ಪಾಠ ಮಾಡ್ಲಾ ಬೇಡ, ನಾನು ಪಾಠ ಮಾಡಕತ್ತೀನಿ, ನಿಮ್ ಲಕ್ಷ್ಯ ಇಲ್ಲಿಲ್ಲ ಅಂತ ನನಗೆ ಗೊತ್ತಾಯ್ತು. ನೋಡಿ, ನಾ ಏನ್ ಹೇಳಿದೆ, ಈ ರೀತಿ ಮಾಡಮ್ಮ, ಈ ರೀತಿ ಮಾಡ್ರಿ, ಈ ರೀತಿ ಮಾಡಿ, ನಾ ಹೇಳ್ದಂಗೆ ಮಾಡ್ಬೇಕು, ನಾನು ಮಾಡ್ದಂಗೆ ಮಾಡಬಾರ್ದು. ಎಲ್ಲರೂ ಗದ್ದದ ಮೇಲೆ ಕೈ ಇಟ್ಕೊಂಡಿರ್ತಾರ, ಕಪಾಳ ಮೇಲೆ ಇಟ್ಕೊಂಡ್ರೆ ನೀವು ನನಗೆ ನೋಡಿದ್ರು ಹೊರ್ತು ನೀವು ಯಾರು ಇಟ್ಕೊಳ್ಳಿಲ್ಲ ಅಂದ್ರೆ ನೀವು ಇಲ್ಲಿಲ್ಲ ಅಂತ ಅರ್ಥ. ನೀವು ಅಲ್ಲಿ ದನ ಕರ ಅದಾವ, ಹುಡ್ರು ಇದಕ್ಕೆ ಹೋಗ್ಯಾವ, ಸಾಲ ರಜಾ ಬಿಟ್ಟವ, ಎಲ್ಲಿ ಆಡಕ್ ಹೋಗ್ಯಾವ, ಏನ ತೋಟಕ್ಕೆ ಹೋಗ್ಯಾವ ಅಂತಕ್ಕಂಥ ಈ ಥರ ಇರ್ತದೆ. ಅದಕ್ಕೆ ಮತ್ತೆ ನಾನೇನಪ್ಪ ಅಧಿವೇಶನವನ್ನು ಮತ್ತೆ ಪ್ರಾರಂಭ.